ಸರ್, ಈಗ ಈ ಕನ್ನೇರಿ ಮಠದ ಸ್ವಾಮೀಜಿಗಳನ್ನು ಕೂಡ ವಿಜಯಪುರ ಜಿಲ್ಲೆಗೆ ಬರ್ಲಿಕ್ಕೆ ನಿರ್ಬಂಧವನ್ನು ಹೇರಿದ್ದಾರೆ. ಎಲ್ಲೋ ಒಂದ್ ಕಡೆ ಕಾವಿದಾರ ಸ್ವಾಮೀಜಿಗಳಾಗಿರ್ಬೋದು, ಈ ರೀತಿಯಾದ ಸ್ವಾಮೀಜಿಗಳನ್ನು ಕೂಡ ತಡೆಗಟ್ಟುವಂತ ಕೆಲಸ ಅಂತ.
ನೋಡಿ, ಕನ್ನೇರಿ ಸ್ವಾಮಿಗಳು ಅವರ ಸಾಧನೆ ಭಾಳ ದೊಡ್ಡದಿದೆ. ಅವ್ರ ಸಾಧನೆ ನೋಡ್ಬೇಕಾದ್ರೆ ಕನ್ನೇರಿ ಮಠಕ್ಕೆ ಹೋಗ್ಬೇಕು. ನಮ್ಮ ಶಿಗ್ಗಾಂವ್ ಕ್ಷೇತ್ರದಲ್ಲೂ ಕೂಡ ಅವ್ರದ್ದು ಒಂದು ಬ್ರಾಂಚ್ ಇತ್ತು. ಕನ್ನೇರಿ ಮಠ ಸ್ವಾಮೀಜಿ ಹತ್ರ ನಾವು ಮಾತಾಡಿದ್ವಿ. ನಡೆಯುತ್ತಿರುವಂಥ ಈ ಗೊಂದಲಕ್ಕೆ ಕೆಲವು ಶಬ್ದಗಳು ಯೂಸ್ ಮಾಡಿದ್ದಾರೆ. ಆದರೆ ಅವರು ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ಭಾಳ ಪ್ರೀತಿಗೆ ಪಾತ್ರ ಆದವರು. ಅಂಥವ್ರು ಬಂದರೆ ಕಾನೂನು ಸುವ್ಯವಸ್ಥೆ ಭಂಗ ಆಕತ್ತೆ ಅಂತಂದರೆ ಉತ್ತರ ಪ್ರದೇಶದಿಂದ, ಬಿಹಾರದಿಂದ ಭಾಳಷ್ಟು ಜನ ಧರ್ಮ ಗುರುಗಳು ಬಂದು ಪ್ರಚೋದನೆಕಾರಿ ಭಾಷಣೆಯನ್ನು ಮೈಕ್ನಲ್ಲಿ ಮಾಡ್ತಾರೆ. ಅವ್ರು ಒಬ್ಬರನ್ನಾದ್ರೂ ನಿರ್ಬಂಧ ಮಾಡಿದರೆ ಅವರು ನಿರಂತರವಾಗಿ ಮಾಡ್ತಾರೆ. ಅವರು ಒಬ್ಬರನ್ನಾದ್ರೂ ನಿರ್ಬಂಧ ಮಾಡಿದ್ರೆ ಅದಕ್ಕೆ ಹೇಳಿದೆ, ಈ ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದೆ. ಬರುವಂಥ ದಿನಗಳಲ್ಲಿ ಇದರ ಪರಿಣಾಮ, ಒಂದು ಮಾತನ್ನು ನೆನಪಿಟ್ಕೊಳ್ಳಿ, ಬರುವಂಥ ದಿನಗಳಲ್ಲಿ ಜನಶಕ್ತಿ ಮತ್ತು ರಾಜ್ಯ ಶಕ್ತಿ ನಡುವೆ ಸಂಘರ್ಷ ಆಗ್ತದೆ.